ಗಂಗೆಯು ಮಗುವನ್ನು ಕೊಂಡೊಯ್ದ ಕ್ಷಣ ಹಸ್ತಿನಾಪುರದ ಭವಿಷ್ಯವು ಮೌನದೊಳಗೆ ಬರೆಯಲ್ಪಡುತ್ತಿತ್ತು. ನದಿಯ ಹರಿವಿನಾಚೆಗೆ ಮಾನವರಿಗೂ ತಿಳಿಯದ ದಿವ್ಯ ಲೋಕದಲ್ಲಿ ಗಂಗೆಯ ಮಮತೆಯಲ್ಲಿ ಬೆಳೆದನು ಆ ಪುಟ್ಟ ದೇವವ್ರತ. ನೀರಿನ ನಿನಾದವೇ ಅವನ ಮೊದಲ ಲಾಲಿಬಾಯಿ. ಗಂಗೆಯ ಆಶೀರ್ವಾದದಿಂದ ವಸಿಷ್ಠರ ಧಾರ್ಮಿಕ ಜ್ಞಾನ, ಬೃಹಸ್ಪತಿಯ ತತ್ವಶಾಸ್ತ್ರ, ಶುಕ್ಲ ಬ್ರಹ್ಮರ್ಷಿಗಳ ಧ್ಯಾನವಿದ್ಯೆ ಎಲ್ಲವನ್ನ ಆಳವಾಗಿ ಅಳವಡಿಸಿಕೊಂಡ ಬಾಲ ದೇವವ್ರತನು ಧರ್ಮ ಎಂಬ ಅರ್ಥವನ್ನೇ ಜೀವನವಾಗಿ ಮಾಡಿಕೊಂಡ. ಶಸ್ತ್ರಾಸ್ತ್ರಗಳ ಅಧ್ಯಯನಕ್ಕೆ ಸ್ವತಃ ಪರಶುರಾಮನೇ ಗುರು. ಆ ದಿನಗಳಲ್ಲಿ ಬಾಹುವಿನ ಬಲ ಮಾತ್ರವಲ್ಲ, ಮನಸ್ಸಿನ ಶಾಂತಿಯೇ ಯೋಧನ ಶಕ್ತಿ ಎಂದರಿಯಿತು. ದೇವವ್ರತನು ಯುಗದ ಶ್ರೇಷ್ಠ ಕ್ಷತ್ರಿಯನಾಗಿ ಮುಂದುವರಿಯುತ್ತಾನೆ. ಪ್ರತಿಯೊಂದು ಪಾಠವೂ ಅವನೊಳಗೆ ಸತ್ಯ, ಶೌರ್ಯ, ತ್ಯಾಗ, ನೀತಿ ಈ ನಾಲ್ಕು ಸ್ತಂಭಗಳನ್ನು ನಿರ್ಮಿಸುತ್ತಿತ್ತು. ದೇವತೆಗಳೇ ನೋಡುತ್ತಿದ್ದರು, ಈ ಬಾಲಕನಲ್ಲಿದೆ ಭವಿಷ್ಯದ ಮಹಾಪ್ರಭಾವ.